ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಪ್ರಗತಿಪರ ರೈತರ ತೋಟದಲ್ಲಿಯೇ ದಂಪತಿಯನ್ನ ಸನ್ಮಾನಿಸಿ ಗೌರವ ಸಮರ್ಪಣೆ. ಸಂಪೂರ್ಣ ಸಾವಯವ ಗೊಬ್ಬರದಿಂದಲೇ ಕೃಷಿ ಮಾಡುತ್ತಿರುವ ರೈತ ದಂಪತಿ. ಭಾರತ ದೇಶದ ಐದನೇ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದ ಚರಣ್ ಸಿಂಗ್ ಕೇವಲ ಆರು ತಿಂಗಳು ಮಾತ್ರ ಅಧಿಕಾರದಲ್ಲಿದ್ದರೂ ರೈತಪರ ಕಾಯ್ದೆಗಳನ್ನ ಜಾರಿಗೆ ತಂದು ರೈತಾಪಿ ರಾಜಕಾರಣಿ ಎನಿಸಿಕೊಂಡರು. ಅವರ ಜನ್ಮದಿನವನ್ನೇ ರಾಷ್ಟ್ರೀಯ ರೈತ ದಿನಾಚರಣೆಯಾಗಿ ಇಂದು ಆಚರಿಸಲಾಗುತ್ತಿದೆ. ರೈತ ದಿನದ ನೆನಪಿಗಾಗಿ ವ್ಯವಸಾಯದಲ್ಲಿ ವಿಭಿನ್ನತೆ ಕಂಡುಕೊಂಡು ರಾಸಾಯನಿಕ ರಹಿತ, ಒಂದು ಹನಿಯಷ್ಟು ರಸಾಯನ ಬಳಸದೆ ಮನೆ ಗೊಬ್ಬರವನ್ನೇ ಬಳಸಿ ಬೆಳೆ ತೆಗೆದು ಮಾದರಿಯಾಗಿರೋ ದಂಪತಿಯನ್ನ ನಿಮಗೆ ತೋರಿಸ್ತೀವಿ ನೋಡಿ. ಹೌದು, ನೀವು ನೋಡ್ತಿರೋ ಈ ಎಲ್ಲಾ ಗೃಹ ಉಪಯುಕ್ತ ಬೆಳೆಗಳು, ತೋಟಗಾರಿಕೆ ಬೆಳೆಗಳು ಸಂಪೂರ್ಣ ಸಾವಯವ ಗೊಬ್ಬರದಿಂದ ತಯಾರಿಸಿದ, ಅದು ಮನೆಯಲ್ಲೇ ತಯಾರಿಸಿದ ಔಷಧಿ ರೂಪದ ಗೊಬ್ಬರ ಬಳಸಿ ಬೆಳೆದ ಬೆಳೆಗಳೇ ನೋಡಿ. ಇದಕ್ಕಾಗಿಯೇ ಇವರು ನಾಟಿ ಹಸು ಕರುಗಳನ್ನೇ ಸಾಕಿ ಅವುಗಳ ಸಗಣಿ ಮತ್ತು ಗಂಜಲವನ್ನು ಬಳಸಿಕೊಳ್ಳುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ಕೊತ್ತನೂರಿನ ಗೌರಮ್ಮ ಮತ್ತು ನಂಜುಂಡಪ್ಪ ಎಂಬ ದಂಪತಿ ತಮಗಿರುವ ಒಂದೆಕರೆಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಬೆಳೆಗಳನ್ನ ಏಕಕಾಲಕ್ಕೆ ಬೆಳೆದು ಮಾದರಿಯಾಗಿದ್ದಾರೆ. ಇವರು ತಾವು ಬೆಳೆದ ಯಾವ ಬೆಳೆಯನ್ನೂ ಇದುವರೆಗೂ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿಲ್ಲ. ಗೊತ್ತಿರುವ ಅಧಿಕಾರಿಗಳು ಆರೋಗ್ಯಕರ ತರಕಾರಿ ಬಳಸಿಕೊಳ್ಳಬೇಕೆಂದು ಇಷ್ಟಪಡುವವರೆಲ್ಲ ಇವರ ತೋಟಕ್ಕೆ ಬಂದು ಖರೀದಿ ಮಾಡಿಕೊಂಡು ಹೋಗುತ್ತಾರೆ. ತಾಲೂಕಿನಲ್ಲಿ ಸಾಕಷ್ಟು ಜನ ಪ್ರಗತಿಪರ ರೈತರಿದ್ದಾರೆ. ಆದರೆ ಸಂಪೂರ್ಣ ಸಾವಯವ ಗೊಬ್ಬರವನ್ನಷ್ಟೇ ಅದು ತಾವೇ ತಯಾರಿಸಿಕೊಂಡು ಸಿಂಪಡಿಸುವ ವೈಜ್ಞಾನಿಕ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ಸಿಂಪಲ್ ಆಗಿ ಅತ್ಯುತ್ತಮವಾದ ಆರೋಗ್ಯಕರ ಬೆಳೆಗಳನ್ನ ಬೆಳೆಯುತ್ತಿರುವ ರೈತ ಮಹಿಳೆ ಗೌರಮ್ಮ ದಂಪತಿ ಮಾದರಿ ಕೃಷಿ ಪದ್ಧತಿಯನ್ನ ಮೆಚ್ಚಿ ಕೃಷಿ ಇಲಾಖೆ, ಜಿಲ್ಲಾಡಳಿತ ಈಗಾಗಲೇ ಪ್ರಶಸ್ತಿಗಳು ನೀಡಿ ಗೌರವಿಸಿದ್ದಾರೆ. ಇಂದು ರಾಷ್ಟ್ರೀಯ ರೈತ ದಿನಾಚರಣೆ ಅಂಗವಾಗಿ ಇಂತಹ ಅಪ್ಪಟ ಸ್ವದೇಶಿ ರೈತ ದಂಪತಿಯನ್ನ ಗುರುತಿಸಿದ ಭಾರತೀಯ ಕಿಸಾನ್ ಸಂಘ ಅವರ ತೋಟಕ್ಕೆ ತೆರಳಿ ಅವರು ಸಾಕಿದ ನಾಟು ಅವರು ಸಾಕಿದ ನಾಟಿ ಹಸುಕರಿಗೆ ಪೂಜೆ ಸಲ್ಲಿಸಿ ದಂಪತಿಗಳಿಬ್ಬರಿಗೂ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಸ್ವದೇಶಿ ಕೃಷಿ ಪದ್ಧತಿಯನ್ನ ಜೀವಂತವಾಗಿ ಉಳಿಸಿಕೊಂಡು ಮಾದರಿ ರೈತ ಕುಟುಂಬವಾಗಿ ಉಳಿದಿರುವ ಗೌರಮ್ಮ ಮತ್ತು ನಂಜುಂಡಪ್ಪ ದಂಪತಿಗಳನ್ನ ನಾವು ಮಾದರಿಯಾಗಿ ಸ್ವೀಕರಿಸಬೇಕು. ರೈತ ದಿನಾಚರಣೆಯಾದ ಇಂದು ಇಂತಹ ಕುಟುಂಬಗಳನ್ನ ನೆನೆಸಿಕೊಳ್ಳಬೇಕು ಎಂದು ಕರೆ ನೀಡಿದ ದಕ್ಷಿಣ ಪ್ರಾಂತ ಉಪಾಧ್ಯಕ್ಷ ಎಚ್ ಪಿ ನಾರಾಯಣ ರೆಡ್ಡಿ, ಸರ್ಕಾರ ತಾವು ಅಧಿಕಾರಕ್ಕೆ ಬರುವ ಆಸೆಗಾಗಿ ಗ್ಯಾರಂಟಿಗಳನ್ನ ಘೋಷಿಸುವ ಬದಲು ಇಂತಹ ರೈತರ ಮಾದರಿ ಕೃಷಿ ಪದ್ಧತಿಗಳನ್ನ ಬೆಂಬಲಿಸಬೇಕು.
ಈಗ ಹೊಲಗಳ ಕಟಾವು ಸಮಯ. ರೈತರು ತಮಿಳುನಾಡಿನಿಂದ ರಾಗಿ ಕಟಾವು ಯಂತ್ರಗಳನ್ನು ತರಿಸಿ ದುಬಾರಿ ಬೆಲೆ ತೆತ್ತು ನಷ್ಟ ಅನುಭವಿಸುತ್ತಿದ್ದಾರೆ. ಕೃಷಿ ಕೇಂದ್ರಗಳ ಮೂಲಕ ಕೃಷಿ ಯಂತ್ರಗಳ ನೀಡುವುದಾಗಿ ಘೋಷಿಸಿರುವ ಸರ್ಕಾರ ರಾಗಿ ಕಟಾವು ಯಂತ್ರಗಳನ್ನೇಕೆ ತರಿಸಿಕೊಡಬಾರದು? ಗ್ಯಾರಂಟಿಗಳ ಮೂಲಕ ಪುಕ್ಸಟ್ಟೆ ಹಣ ನೀಡುವ ಬದಲು ಕೃಷಿ ಯಂತ್ರಗಳನ್ನು ಬಾಡಿಗೆಗೋ ಅಥವಾ ಸಬ್ಸಿಡಿ ದರದಲ್ಲೋ ನೀಡಿದರೆ ಸರ್ಕಾರಕ್ಕೆ ರೈತರು ಹಣವನ್ನು ಒದಗಿಸುವ ಮಟ್ಟಕ್ಕೆ ಆರ್ಥಿಕವಾಗಿ ಸಬಲರನ್ನಾಗಿಸಬಹುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಭಾರತೀಯ ಕಿಸಾನ್ ಸಂಘದಿಂದ ಗೌರವ ಸನ್ಮಾನ ಸ್ವೀಕರಿಸಿದ ಗೌರಮ್ಮ ದಂಪತಿಗಳು ಮಾತನಾಡಿ, ನಾವು ಇದುವರೆಗೂ ಆಗ್ರೋ ಔಷಧಿ ಅಂಗಡಿಗೆ ತೆರಳಿ ಔಷಧಿ ಖರೀದಿಸಿಲ್ಲ. ನಮ್ಮ ತೋಟದಲ್ಲಿ ನಮ್ಮ ಮನೆಗೆ ಬಳಸುವ ಎಲ್ಲಾ ರೀತಿಯ ತರಕಾರಿ, ಹಣ್ಣು ಬೆಳೆದುಕೊಂಡಿದ್ದೇವೆ. ಇದರಿಂದ ನಾವು ನಮ್ಮ ಮಕ್ಕಳು, ಮೊಮ್ಮಕ್ಕಳು ಆರೋಗ್ಯವಾಗಿದ್ದೇವೆ. ನಮ್ಮ ತೋಟಕ್ಕೆ ನಾವು ಬೆಳೆದ ತರಕಾರಿ ಬೆಳೆ, ಹಾಲು ಬೇಕಾದವರು ಇಲ್ಲಿಗೆ ಬಂದು ಖರೀದಿ ಮಾಡಿಕೊಂಡು ಹೋಗುತ್ತಾರೆಂದರು. ಇನ್ನು ಇಂದಿನ ಈ ವಿಭಿನ್ನ ರೈತ ದಿನಾಚರಣೆಯಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ, ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿ ಶಾಂತಮೂರ್ತಿ, ಸಮಾಜ ಸೇವಕ ಹೋಟೆಲ್ ರಾಮಣ್ಣ, ಜಯರಾಮಣ್ಣ ಮತ್ತಿತರರು ಜೊತೆಗಿದ್ದು ಗೋಪೂಜೆಯಲ್ಲಿ ಪಾಲ್ಗೊಂಡರು.
ಬರೀ ಓಹೋ ಹೋ ಬಾರ, ಅದ್ರ ಮಗು ಅದ್ರ ಕಾಣಿಸ್ಬಿಡ್ಬೇಕು, ಅದ್ರ ಮಗು ಅದ್ರ ಕಾಣಿಸ್ಬೇಕು. ಹ್ಞೂ ಬರಪ್ಪ. ಹ್ಞೂ ಹ್ಞೂ ಹಿಂಗೆ ಇಟ್ಕೋ ನೋಡಿ. ಇವಾಗ ಅದ್ರ ಮಗು ಅದ್ರ ಕಾಣಿಸಿದ್ರೆ ಏನು?
ಫೋಟೋ ಇಟ್ಕೊಳ್ರಿ ನಾ ಬೇಕಾದ್ರೆ.
ಏನು ಕಾಯಕ ಇದು?
ಶ ಇದು ಶಾಂಪು, ತಲೆಗೆ ಶಾಂಪು ಹಾಕೋತಾರಲ್ಲ.
ಜೈಕಾರ.
माता की, भू माता की, गो माता की, भगवान बलराम की।
ಎಲ್ಲ ರೆಡಿ ಮಾಡ್ಕೊಂತೀನಿ ನಾಟಿ ಹಸುಗಳಿಂದಾನೆ. ಯೂರಿಯಾ ಬ್ಯಾಂಕ್ ಬೇಕಂದ್ರೆ ನಾಟಿ ಹಸುಗಳು ಬೇಕು, ಯೂರಿಯಾ ಬ್ಯಾಂಕ್ ಅಂದ್ರೆ ನಾಟಿ ಹಸುಗಳೇ.
ಅಮ್ಮ, ನಿಮ್ಗಿರ್ತಕ್ಕಂಥ ಸ್ವಲ್ಪನೇ ಜಾಗದಲ್ಲಿ ಏನೇನು ಬೆಳೆದಿದ್ದೀರಮ್ಮ?
ಒಂದ್ ಮನೆ ಸರ್, ಹೂಕೋಸ್ ಇದೆ,
ನಾವು ತರಕಾರಿ ತರಕಾರಿ ಬೆಳೆಗಳು ಜಾಸ್ತಿ.
ತರಕಾರಿ ಎಲ್ಲ ತರಕಾರಿ ಇದೆ. ಬೀನ್ಸ್ ಇದೆ, ಡಬಲ್
ಲೈನ್ ಹೇಳ್ಬೇಕಂಗ ಸ್ವಲ್ಪ ಏನಾದ್ರು ಲೈನ್, ಬೀನ್ಸು, ಕ್ಯಾರೆಟ್, ಮುಲ್ಲಂಗಿ.
ಹ್ಞೂ ಇದೆ
ಬೀನ್ಸ್ ಇದೆ, ತೊಂಡೆಕಾಯಿ ಇದೆ, ಹೀರೆಕಾಯಿ ಇದೆ, ಸೊರೆಕಾಯಿ ಇದೆ, ಸೌತೆಕಾಯಿ ಇದೆ, ತಿರ್ಗಾ ಟೊಮೆಟೊ ಅಲ್ಲೊಂದು ಚೆರಿ ಟೊಮೆಟೊ ಇದೆ, ಒಂದು ವಿಂಗಡ್ ಬೀನ್ಸ್ ಇದೆ, ನುಗ್ಗೆಕಾಯಿಗಳು ಅವೆ, ಹೂಕೋಸು ಇದೆ, ಬ್ರಾಕ್ಲಿ ಇದೆ, ಡಬಲ್ ಬೀನ್ಸ್ ಇದೆ, ಜೋಳ ಇದೆ, ಸೊಪ್ಪುಗಳೆಲ್ಲ ವೆರೈಟಿ ಲೆಟ್ಟಿಸ್ ಇರ್ಬೋದು, ಚುಕ್ಕ ಚುಕ್ಕ.
ಸರ್. ಈಗ ಒಂದು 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 ನಿಮಿಷ
ಎಲ್ಲ ಅದೇ.
ಅವ ನಾವು ಬೆಳ್ಳುಳ್ಳಿ ಬರೀ ಗಡ್ಡೆ ತಿಂದಷ್ಟೇ ನಮ್ಗೆ ಅಭ್ಯಾಸ, ನೀನೇನೋ ಸಪ್ರೇಟಾಗಿ ಬೆಳೆದಿದೆಯಲ್ಲ,
ಅಲ್ಲಿ ಗಾರ್ಲಿಕ್ ಜ್ಯೂಸು, ಗಾರ್ಲಿಕ್ ಅಂದ್ರೆ ಬೆಳ್ಳುಳ್ಳಿ ಬದಲು
ಏನದು?
ಬೆಳ್ಳಿ
ಅದನ್ನ ತಿಂತೀರಿ ಸರ್.
ಎಲ್ಲಿ ಸಿಕ್ತು ನಿಮ್ಗದು? ಏನು ಕೆ ಜಿ, ಏನು ರೇಟು?
ಕಂಪನಿ ಸರ್ ಐನೂರು ರೂಪಾಯಿಗೆ ತಗೊಂತಾರೆ ಕಂಪನಿ. ಕಂಪ್ನಿಗೆ ಐನೂರು ರೂಪಾಯಿ ಹಾಕ್ತಾ ಇದ್ದೀವಿ.
ಕೆ ಕೆ ಜಿ ಕೆ ಜಿ
ಇಲ್ಲಿ ನಾವೆಲ್ಲ ಇಲ್ಲಿನವರೆಲ್ಲ ತಗೊಂಡೋಗ್ತಾವ್ರಿ. ಇಲ್ಲಿನವ್ರು ಏನೇ ತರಕಾರಿ ತಗೊಂಡ್ಲೆ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ.
ಹೋಲ್ಸೇಲ್
ಒಟ್ಟಾರೆ ಒಟ್ಟಾರೆ ಅವ್ರ
ಹೋಲ್ಸೇಲ್ ಒಟ್ಟಾರೆ ಎಲ್ಲ ತಗೊಂತಾರೆ ಅವರು. ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ.
ಇದೇನು ಹೇಳ್ದಲ್ಲ
ಎಪ್ಪತ್ತು
ಅಮ್ಮ, ನೀವು ಬೆಳೀತಕ್ಕಂಥ ಬೆಳೆಗಳಿಗೆ ಮಾರ್ಕೆಟ್ಗೆ ತಗೊಂಡು ಹೋಗಲ್ಲ ಅಂತ ಹೇಳ್ತೀರಿ, ಯಾರು ತಗೊಂಡು ಹೋಗ್ತಾರೆ ಹಂಗಾದ್ರೆ ಇಲ್ಲಿ ಬಂದು?
ಇಲ್ಲ, ಸ್ಪುಟ್ನಿಕ್ ಕಂಪ್ನಿ ಕೊಡ್ತೀವಿ. ಸ್ಪುಟ್ನಿಕ್ ಕೊಡ್ತೀವಿ, ಸ್ಪುಟ್ನಿಕ್ ಕಂಪನಿ ಕೊಡ್ತೀವಿ.
ಸ್ಪುಟ್ನಿಕ್ ಕಂಪನಿ ಸ್ಪುಟ್ನಿಕ್ ಕಂಪನಿ ಅಂತ
ಇಲ್ಲವರು ಡಾಕ್ಟರ್ಗಳು, ಇಲ್ಲಿ ಸ್ಕೂಲ್ ಮೇಸ್ಟ್ರುಗಳು
ಚಿಕ್ಕಬಳ್ಳಾಪುರನಿಂದ ಬರ್ತಾರೆ, ಚಿಕ್ಕಬಳ್ಳಾಪುರದಿಂದ ಎಲ್ಲ ಬರ್ತಾ ಇದ್ದಾರೆ.
ತಗೊಂಡೋಗ್ತಾರೆ. ನಾವು ಮಾರ್ಕೆಟ್ಗೆಲ್ಲೂ ಹೋಗಲ್ಲ.
ಇದು ಇದೇನೋ ಇದೇನು ಹಿಡಿದ್ರು
ಇದು ಸರ್ ಒಂದು ಗಿಡದ ಆತ್ಮ ಸಾವಯವ
ಅಲ್ಲ, ಅಟಲ್ ಬಿಹಾರಿ ಸ್ಕೀಮಿಂದ
ಸಣ್ಣ ನೀರಾವರಿ ಯೋಜನೆ ಅಂತ ಇದೆಯಲ್ಲ, ಅದಕ್ಕೆ ಏನು ಇಂಡಿಪೆಂಡೆಂಟ್ ಇದು
ಅಲ್ಲ,
ಗಣರಾಜ್ಯೋತ್ಸವ, ಭೂಮಿ ಭೂಮಿ ಪೂಜೆ ಮಾಡ್ತೀವಿ ಅವಾಗ ಭಾರತೀಯ ಕಿಸಾನ್
ಗಣರಾಜ್ಯೋತ್ಸವ
ಹ್ಞೂ
ಸಂಘದ ವತಿಯಿಂದ.
ಅಲ್ಲಿ ಕರೆದಿದ್ದಾರೆ.
ಎಲ್ಲಿ ಕರೆದವ್ರೆ?
ದೆಹಲಿ ದೆಹಲಿ ಜಿಲ್ಲೆಯಿಂದ ನಮ್ಮ ನಾವಿಬ್ಬರನ್ನು
ಯಾರನ್ನ ಕರೆದವ್ರೆ?
ಗಂಡ ಹೆಂಡತಿ ಅಂತ ಹೇಳಿ.
ಗಂಡ ಹೆಂಡತಿ ಇಬ್ಬರು ಗಂಡ ಹೆಂಡತಿ
ಹಾಂ ಹ್ಞೂ
ನೀವು ಹೋಗ್ತಾ ಇದ್ದೀರಾ?
ಕರೆದಿದ್ರು. ಹ್ಞೂ, ಹೋಗ್ತಾ ಇದ್ದೀವಿ.
ಹಾಂ.
ಜನವರಿ ಇಪ್ಪತ್ತಾರರಂದು ರಿಪಬ್ಲಿಕ್ ಡೇ.
ಹಾಂ
ನೀವು ಪ್ರಯತ್ನ ಮಾಡಿ. ಈಗ ರಾಗಿ ಆಗ್ಬೋದು, ಇನ್ನೊಂದು ಬೆಳೆ ಒಣಗೋದಿಲ್ಲ.
ಅಲ್ಲ, ಈಗ ಕೃಷಿ ಇಲಾಖೆ ಸಿರಿಧಾನ್ಯಗಳ ಬೆಳವಣಿಗೆಗೆ ಹೆಚ್ಚು ಒತ್ತು ಒತ್ತು ಕೊಡ್ತಾ ಇದೆ. ನೀವು ಇಷ್ಟೆಲ್ಲ ಬೆಳೆದಿರೋರು ಅದ್ರ ಕಡೆ ಏನು ಗಮನಿಸಿ ಹರಿಸಿದ್ದೀರಾ?
ಸರ್.
ಈಗ ಸತ್
ಈಗ ಏಳು ಗಂಟೆಗೆ ಜಮೀನುಗಳು ಬೀಡ್ ಬಿದ್ದಿರೋವೆ, ಅದ್ರಲ್ಲಿ ಸಿರಿಧಾನ್ಯಗಳು ಬೆಳೆದ್ರೆ ಸಾಕು ಅಲ್ವಾ? ಈಗ ಜನಕ್ಕೆ ಎಲ್ಲ ಆಹಾರನೂ ಬೇಕಲ್ಲ. ಹೈಟೆಕ್ ತಳಿ ಬಂತು, ಹೈಟೆಕ್ ರೋಗಗಳು ಬಂದ್ವು. ಆ ರೋಗ ವಾಸಿ ಮಾಡ್ಬೇಕು, ಸಿರಿಧಾನ್ಯ ಬಂತು. ಅದಕ್ಕೆ ಮುಂಚೆ ರಾಗಿ ಎಲ್ಲ ತಿಂತಾ ಇದ್ವಲ್ಲ. ಮೂವತ್ತು ವರ್ಷಕ್ಕೆ ಮುಂಚೆ ಕ್ಯಾಪ್ಸಿಕಮ್ ಇತ್ತ, ಟೊಮೆಟೊ ಇತ್ತ, ಇಲ್ಲ ಮೆಣಸಿನ್ಕಾಯಿ ಇತ್ತ?
ಈಗ ಈಗ
ಮೆಣಸು ತಿಂತಾ ಇದ್ವಲ್ಲ.
ಒಬ್ರು ಒಬ್ರು ಮಾತಾಡಿ.
ಮೆಣಸು ಇರೋ ನಿಮಿಷ, ಮೆಣಸು ಮೆಣಸು ತಿಂತಾ ಇದ್ವಲ್ಲ ಆಗ.
ಹಾಂ
ಬ್ರಿಟಿಷ್ನವ್ರು ಬಂದ್ಮೇಲೆ ಮೆಣಸು ಬಂತು, ಬ್ರಿಟಿಷ್ನವ್ರು ಬಂದ್ಮೇಲೆ ಟೊಮೆಟೊ ಬಂತು, ಹೈಟೆಕ್ ತಳಿ ತಂತು, ಹೈಟೆಕ್ ರೋಗಗಳು ಬಂದ್ಬಿಟ್ಟು ಅದಕ್ಕೆ ತಕ್ಕಂಗೆ ಔಷಧಿಗಳು ಕಂಡು ಹಿಡಿದ್ರು. ಇನ್ ಬಿ ಪಿ ಶುಗರ್ ಬರ್ದ ಏನ್ ಮಾಡುತ್ತೆ?
ಅಮ್ಮ, ನೀವು ಬೆಳೆಯೋ ಬೆಳೆಗಳಿಗೆ ನೀವೇ ಔಷಧಿ.
ನೋಡಿ
ತಿನ್ನೋದಿಲ್ಲ ನಾನು.
ಈಗ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಾ ಇದೆಯಲ್ಲ
ಟ್ರೆಂಡಿಯಾಗಿ ಬರ್ತಾ ಇದೆ ಅಮೃತ್ ಇದು ನೋಡ್ಲಿ ನಾನು.
ನೋಡಿ. ಈಗ ನೋಡಪ್ಪ, ಈ
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ರಾಷ್ಟ್ರೀಯ ರೈತ ಒಂದು ದಿನಾಚರಣೆಯನ್ನ ಇಡೀ ರಾಷ್ಟ್ರ ಉದ್ದಗಕ್ಕೂ ಇವತ್ತು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಮತ್ತು ಎಲ್ಲ ರೈತರ ಒಂದು ಸಂಘಟನೆಗಳ ಮುಖಾಂತರ ಇವತ್ತು ಏನು ಈ ಒಂದು ರೈತ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದು.
ನೀರು ಹಿಂಗೆ ತಗೋಬೇಕು, ಕಾಮನ್ ಇರುತ್ತೆ.
ಈ ಒಂದು ಸಮಾರಂಭದಲ್ಲಿ ನಾವು ಚಿಕ್ಕಬಳ್ಳಾಪುರದಲ್ಲಿ ಈಗ ನಮ್ಮ ಬೆಂಗಳೂರಲ್ಲಿ ನಮ್ಮ ಕಿಸಾನ್ ಸಂಘದ ಆಫೀಸಲ್ಲಿ ಇವತ್ತು ನಮ್ಮ ಪ್ರಾಂತ್ಯ ಅಧ್ಯಕ್ಷರು ಮನೆಯಲ್ಲಿ ಏನೋ ಕಾರ್ಯ ಇದಕ್ಕೆ ಅವ್ರು ಬಂದಿರಲಿಲ್ಲ. ಅದಕ್ಕೋಸ್ಕರ ನಾವಲ್ಲಿ ಪೂಜೆ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ. ಈಗ ನಾವು ನಾನು ಸಾಮಾನ್ಯ ಬೆಳಗ್ಗೆನೆ ಹೇಳಿದ್ರು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂಥರ ಮಾಡ್ರಿ ಚೆನ್ನಾಗಿರ್ತದೆ ಅಂತೇಳಿ.
ಒಂದು ಫೋಟೋ ಎದುರಿಸು, ಸೈಡಿಗೆ ತಿರ್ಸು.
ನಾವೇನು ಅನ್ಕೊಂಡ್ವಿ, ಯಾವಾಗಲೂ ಆಫೀಸಲ್ಲಿ ಅಲ್ಲೇ ಟೌನಲ್ಲಿ ಮಾಡ್ತಾ ಇದ್ವಿ. ಗೌರಕ್ಕನ ಅವರು ತೋಟದಲ್ಲಿ ಇವತ್ತು ಈ ಒಂದು ದಿನಾಚರಣೆಯನ್ನ ಮಾಡಿದ್ರೆ ಚೆನ್ನಾಗಿರ್ತದೆ. ಯಾಕಂದ್ರೆ ನಿಜವಾದಂಥ ರೈತರು ಇವತ್ತು ಯಾಕಂದರೆ ಮರಿಮಾಚ್ಕೊಂಡು ಇವತ್ತೆಲ್ಲ ಏನು ಕೆಮಿಕಲ್ ಯೂಸ್ ಮಾಡಿ ಇವತ್ತು ಫರ್ಟಿಲೈಸರ್ ಮಾಡ್ಕೊಂಡು ಇವತ್ತಿದ್ದಾರೆ. ಆ ಒಂದು ಕೆಟ್ಟೋಗಿರ್ತಕ್ಕಂಥ ಭೂಮಿಗಳನ್ನ ಸರಿಪಡಿಸ್ಬೇಕಂತೇಳಿ ಇತ್ತೀಚೆಗೆ ಬಂದು ಒಂದು ಎರಡು ಮೂರು ಮೀಟಿಂಗಲ್ಲಿ ಬಂದು ಗೋರಖ್ನವರು ಟ್ರೈನಿಂಗ್ ಎಲ್ಲ ಕೊಟ್ಟು ಬಂದರು. ಈಗ ನಮ್ಮ ಇಲ್ಲಿ ಕೊತ್ನೂರು ಗ್ರಾಮದಲ್ಲಿ ಒಂದು ದಿನಾಚರಣೆಯನ್ನು ಹಮ್ಮಿಕೊಂಡು ಅವರಿಗೆ ಸನ್ಮಾನವನ್ನು ಮಾಡಿ ನಾವು ಇಲ್ಲೇ ಪೂಜೆ ಮಾಡ್ಬೇಕಂತೇಳಿ ನಿರ್ಧಾರ ತಗೊಂಡು ಇವತ್ತು ಬಂದ್ವಿ. ಇವತ್ತು ಏನು ರೈತರಿಗೆ ಆಗಿರ್ತಕ್ಕಂಥ ಕಷ್ಟಗಳು ಇವತ್ತು ನಾವು ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಆ ಕಷ್ಟಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈಗ ಏನು ಕ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ರೈತರಿಗೆ ಇವತ್ತು ಯಾವುದೇ ಒಂದು ರೀತಿಯ ಒಂದು ಸುಧಾರಣೆಯನ್ನು ಮಾಡಿಕೊಡ್ತಾ ಇಲ್ಲ. ಇವತ್ತು ಯಾಕಂದರೆ ಚಿಕ್ಕ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅನೇಕ ರೀತಿಯ ಒಂದು ತೊಂದರೆಗಳನ್ನು ಇವತ್ತು ನಾವು ರೈತರು ಅನುಭವಿಸ್ತಾ ಇದ್ದೀವಿ. ಬೇರೆ ಕಡೆ ಇವಾಗ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಆದರೆ ಅದನ್ನು ನಿಜವಾಗಿ ಅದಕ್ಕೆ ರೈತರಿಗೆ ಏನು ಅನುಕೂಲ ಆಗಬೇಕೋ ಅದನ್ನು ಮಾಡೋದು ಬಿಟ್ಟು ಬೇರೆ ಥರ ಬ ಥರ ಮಾಡಿ ಇವತ್ತು ಜನಕ್ಕೆ ಮೋಸ ಮಾಡಿ ಇವತ್ತು ಸರ್ಕಾರಗಳನ್ನು ಹಾಳ ಹಾಳು ಮಾಡ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ. ಇವತ್ತು ಏನು ಅವರ ಒಂದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಜನರನ್ನ ಹಾಳು ಮಾಡಿ ಇವತ್ತು ಅವ್ರು ಕೊಡ್ತಕ್ಕಂಥ ಗ್ಯಾರಂಟಿಗಳು, ಅವ್ರು ಕೊಡ್ತಕ್ಕಂಥ ಭಿಕ್ಷೆ ನಮ್ಮ ರೈತರಿಗೆ ಇವತ್ತು ಬೇಕಾಗಿಲ್ಲ. ಅವ್ರಿಗೆ ನಿಜವಾದಂಥ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ರೇಟನ್ನು ಕೊಟ್ಟರೆ ನಾವೇ ಭಿಕ್ಷೆ ಕೊಡ್ತೀವಿ, ನಾವೇ ಅವ್ರಿಗೆ ಊಟ ಕೊಡ್ತೀವಿ ಸರ್ಕಾರಕ್ಕೆ. ಇವತ್ತು ನಮ್ಗೆ ಯಾವುದೇ ಅವರ ಸಬ್ಸಿಡಿ ಬೇಕಾಗಿಲ್ಲ, ಅವ್ರ ಗ್ಯಾರಂಟಿ ಬೇಕಾಗಿಲ್ಲ, ಅವ್ರ ಸಂಬಳನೂ ನಮ್ಗೆ ಬೇಕಾಗಿಲ್ಲ. ಇವತ್ತು ನಮ್ಮ ರೈತರು ಇವತ್ತು ಯಾಕಂದ್ರೆ ಈ ರೈತರಿಗೆ ಇವತ್ತು ಭಿಕ್ಷೆ ಕೊಡ್ತಕ್ಕಂಥ ಮಟ್ಟದಲ್ಲಿ ಇವಾಗ ಸರ್ಕಾರ ಈ ಭಿಕ್ಷೆ ಇದು ಯಾವುದೇ ಕಾರಣಕ್ಕಿದು ನಮಗೆ ಒಂದು ಸಹಕಾರ ಅಲ್ಲ, ಯಾವುದೂ ಅಲ್ಲ. ಇದು ಇವತ್ತು ಏನಂದ್ರೆ ನಾನು ಇವತ್ತು ರೈತ ದಿನಾಚರಣೆ ದಿವಸ ನಾನು ಮಾಡ್ತಾ ನಾನು ಏನೋ ಇವತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಏನೋ ಆರೋಪ ಮಾಡ್ತೀನಿ. ಇವತ್ತು ಏನೋ ಅವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಇವತ್ತು ರೈತರನ್ನ ಭಿಕ್ಷುಕರನ್ನು ಮಾಡ್ತಾ ಇದೆ. ಈ ಭಿಕ್ಷುತನ ಬಿಟ್ಟು ರೈತರಿಗೆ ಅನುಕೂಲವಾಗಿರ್ತಕ್ಕಂತಹ ಆ ಏನು ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಮತ್ತು ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಏನು ಇವತ್ತು ಎಕ್ವಿಪ್ಮೆಂಟ್ಸ್ ಇವತ್ತು ರೈತರು ಕೊಂಡಬೇಕಾದ್ರೆ ಎರಡು ಜಿ ಎಸ್ ಟಿ ಕಟ್ತಾ ಇರೋದು. I T ಕಂಪ್ನಿಯವರು ಒಂದು ಜಿ ಎಸ್ ಟಿ ಕಟ್ಟಿದ್ರೆ ರೈತರು ಎರಡು ಜಿ ಎಸ್ ಟಿ ಕಟ್ತಾ ಇರೋದು. ಏನು ಬೆಳೆದಂಥ ಬೆಳೆ ಎತ್ಕೊಂಡು ಮಾರೋದಕ್ಕೂ ಒಂದು ಜಿ ಎಸ್ ಟಿ, ತಿರ್ಗಿ ನಾವು ಬೇಕಾದ್ರೆ ಕೊಂಡ್ಕೋಬೇಕಾದ್ರೆ ಇನ್ನೊಂದು ಜಿ ಎಸ್ ಟಿ, ಎರಡು ಜಿ ಎಸ್ ಟಿ ಇವತ್ತು ರೈತರು ಕಟ್ತಾ ಇದ್ದಾರೆ. ಇಂಥ ಒಂದು ಜಿ ಎಸ್ ಟಿ ಕಟ್ತಾ ಇರ್ತಕ್ಕಂಥ ರೈತರನ್ನ ಅವರಿಗೆ ಭಿಕ್ಷೆ ಕೊಡೋಕೆ ಏನು ಒಡ್ಡಿದೆ ಇವತ್ತು ಸರ್ಕಾರ, ಇದು ಮುಂದೆ ಒಳ್ಳೇದಾಗೋದಿಲ್ಲ. ಇದು ರೈತರಿಗೆ ಇವತ್ತು ಇದು ಈ ರೀತಿ ಮಾಡಬಾರ್ದು. ಇವತ್ತು ಏನು ನೋಡು, ನಮ್ಮ ನಾನ್ ಸಾಮಾನ್ಯ ಬೆಳಗ್ಗೆ ಒಂದು ಜ್ಞಾಪಕ ಮಾಡ್ತಾ ಇದ್ರು, ರಾಗಿ ಹೊಲಗಳು ತಮಿಳುನಾಡಿಂದ ಬಂದು ರಾಗಿ ಹೊಲ ಕಟ್ ಮಾಡಿ ಅವರು ಗಂಟೆಗೆ ನಾಲ್ಕು ಸಾವಿರ ಐದು ಸಾವಿರ ವಸೂಲಿ ಮಾಡ್ತಾ ಇದ್ರಲ್ಲ, ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ? ಅದನ್ನೇ ಒಂದು ಸರ್ಕಾರ ನಮ್ಮಲ್ಲಿ ಇದು ಇದುವಲ್ಲ ಕೃಷಿ ಇಲಾಖೆ ಇದೆ, ಇಲ್ಲಿ ಯಾಕೆ ಮಾಡಬಾರ್ದಂತೆ ಯಂತ್ರೋಪಕರಣ ಮಾಡಿ ಒಂದು ಅರ್ಧ ಸಬ್ಸಿಡಿಯಲ್ಲಿ ಬಿಟ್ಟು ರೈತರು ಇವತ್ತು ಆಟೋಮೆಟಿಕ್ಲಿ ಏನು ನಾಲ್ಕೈದು ದಿವಸ ಇಲ್ಲಿ ಗ್ಯಾಪ್ ಕೊಡ್ತಾ ಇದೆ. ಇವತ್ತು ಇವತ್ತು ಇರ್ತಕ್ಕಂಥ ಏನು ಈ ಪ್ರಕೃತಿ ವಿಕೋಪ, ಎಂಟು ದಿವಸ ಮಳೆ, ಎಂಟು ದಿವಸ ಬಿಸಿಲು. ಆ ಬಿಸಿಲು ಬಂದಾಗ ಗಪ್ಪಂತ ರಾಗಿ ಕೊಯ್ಕೋಬೇಕು. ಅವ್ರಿಗೆ ಪರದಾಡ್ತಾ ಇದ್ದಾರೆ ಏನೋ ಅವರ ಏನು ಇವ್ರಿಗೆ ತಮಿಳ್ನಾಡವ್ರಿಗೆ, ಅವ್ರ ದುಡ್ಡು ಇಲ್ಲಿ ದೋಚ್ಕೊಂಡು ಹೋಗ್ತಾ ಇದ್ದಾರೆ. ಇದು ನೀನು ಕಣ್ಣಿಗೆ ಕಾಣಿಸಲ್ವಾ? ಇದು ಯಾಕೆ ಮಾಡ್ತಾ ಇದ್ದಾರೆ? ಎಷ್ಟು ಯಂತ್ರಗಳು ಬಂದು ಇಲ್ಲಿ ಕೊಯ್ತಾ ಇದ್ದಾವೆ ಈ ರಾಗಿನ. ಇದನ್ನ ಯಾಕೆ ನಮ್ಮ ನಮ್ಮ ರಾಜ್ಯದವರು, ನಮ್ಮ ಸರ್ಕಾರ ಯಾಕೆ ಮಾಡಬಾರ್ದು ಇದನ್ನ? ನನಗೂ ಒಂಥರ ಯೋಚನೆ ಆಯ್ತು, ಇದು ಯಾಕೆ ಇದು ಇದು ನಮ್ಮಲ್ಲಿ ಯಾಕೆ ಇವಾಗ ಏನು ಕೃಷಿ ಮಂತ್ರಿಗಳಿರ್ತಾರೆ, ನಮ್ಮ ಲೋಕಲ್ ಇರ್ತಕ್ಕಂಥ ಏನು ಎಲ್ಲ ರೈತರ ಮಕ್ಕಳೇ ಎಮ್ ಎಲ್ ಎ ಆಗಿರೋದು, ಬೇರೆಯವರಾಗಿದ್ದಾರಾ?
ಎಲ್ಲ ರೈತರ ಮನೆಗಳಿಂದ ಹೋಗಿರೋರೆ ಅಲ್ವಾ? ಅಲ್ಲಿಗೆ ಹೋದ ತಕ್ಷಣ ಶ್ರೀಮಂತರಾಗ್ಬಿಡ್ತಾರಾ? ಹಾ, ಅದಕ್ಕೆ ಯೋಚನೆ ಇರಬೇಕು. ರೈತರು ಏನು ಮಾಡ್ತಾ ಇದ್ದಾರೆ, ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ. ಇವತ್ತು ರಾತ್ರಿ ಹೊತ್ತು ಲೈಟ್ ಬಿಟ್ಟು ಇವತ್ತು ಹೂವು ಬೆಳೀತಾ ಇದ್ದಾರೆ. ಇವತ್ತು ರಾತ್ರಿ ಹೊತ್ತು ಲೈಟ್ ಬೆಳಕು ಇವತ್ತು ಹೂವು ಬೆಳೆದು ಇವತ್ತು ಮಾಡ್ತಾ ಇದ್ದಾರೆ. ಆದರೆ.